ನಿಮಗೆ ಈ ಥರ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಆ, ಸುದೀಪ್ ಸರ್ I think ಏರ್ಪೋರ್ಟಲ್ಲಿದ್ದರು.
ಹ್ಞೂ ಹ್ಞೂ
ಅವರು ಮಂಗಳೂರೇನೋ ಹೋಗ್ತಾ ಇದ್ರು. ಇಮ್ಮಿಡಿಯೇಟು ಶ್ರೀರಾಮ್ ಅವ್ರಿಗೆ ಕಾಲ್ ಮಾಡಿ, ಅವ್ರು ಕಂಠೀರವದಲ್ಲಿದ್ದರು, ಶ್ರೀರಾಮ್ ಸರ್ನ ಇಮಿಡಿಯೇಟ್ ಅಲ್ಲಿಗೆ ಕಳಿಸಿದ್ರು ಹಾಸ್ಪಿಟ್ಲಿಗೆ. ರಾಜೀವ್ ಅವ್ರಿಗೆ ಹೇಳಿದೆ, ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಬಂದುಬಿಟ್ರು.
ಹ್ಞೂ
ದಾದಾ ಆಮೇಲೆ ನಿಮ್ಗೆ ಯಾವಾಗ ಕಾಲ್ ಮಾಡಿದ್ರು?
ಇಲ್ಲ, ಅವರು ಏನು ಮಾಡಿದ್ದಾರೆ ಅಂದರೆ, ಅಣ್ಣಂದೇನು ಸ್ವಭಾವ ಅಂದರೆ ಹಾಸ್ಪಿಟ್ಲ್ ಆಗಲ್ಲ ಅವ್ರಿಗೆ.
ಫೋನ್ ಮಾಡಿ ಮಾತಾಡಿದ್ರು ಅಂತ.
ಈಗ ಅವ್ರ ತಾಯಿದೇ ಆದಾಗ ಜೊತೆಲಿದ್ದಿದ್ದು ನಾನು ನಾನು ಐದು ವರ್ಷದಿಂದ ನೋಡಿದ್ದೀನಿ.
ಹೌದು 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 ಹೌದು.
ಅವ್ರಿಗೇನಂದರೆ ತುಂಬ ತಗೋಬಿಡ್ತಾರೆ ಅದನ್ನು,
ಹಾಸ್ಪಿಟ್ಲು ಆಗಲ್ಲ ಅವ್ರಿಗೆ, ಯಾರಾದರೂ ತೀರ್ಕೊಂಡಿದ್ದಾರೆ ಆಪ್ತರು ಅಂದಾಗ ಸಾವತ್ರಕ್ಕೂ ಬರಲ್ಲ ಅವರು.
ಸಾವು ಆಗಲ್ಲ. ಏನಾಗ್ಬಿಡುತ್ತೆ ಅಂದರೆ ತುಂಬ ತುಂಬ ಡೆಪ್ತ್ಗೆ ಹೋಗ್ಬಿಡ್ತಾರೆ. ನಾನು ಎಷ್ಟೋ ಸಲ ಬೇರೆ ಎಷ್ಟೋ ಸಲ ಹಾಸ್ಪಿಟ್ಲಿಗೆ ಕೆಲವ್ರು ನೋಡೋಕೆ ಹೋಗಿದ್ವಲ್ಲ, ಅವ್ರಿಗೆ ಗಿಡ್ಡಿನೆಸ್ ಬಂದ್ಬಿಡುತ್ತೆ, ಅವ್ರಿಗೆ ಅದು ತಡ್ಕೊಳಕ್ಕಾಗಲ್ಲ, ಕಷ್ಟಪಟ್ಬಿಡ್ತಾರೆ ತುಂಬ.
ಓಕೆ.
ಸೊ ಒಂದು ಅದು ನನಗೆ ಹಿಂಗಾಗಿದೆ. ಏನು ಮಾಡಿದ್ದಾರೆ, ಯಾರೋ ಫೋಟೋ ತೆಗೆದಿದ್ದಾರೆ ನಾನು I C ಯುಲಿ ಇರೋದನ್ನು.
ಹ್ಞೂ
ಈಗ I C ಯುಲಿ ಇರೋದನ್ನೂ ಫೋಟೋ ತೆಗೆದು ಪಬ್ಲಿಸಿಟಿ ಮಾಡೋರಿಗೆ ಅವ್ರ ಪಾದಕ್ಕೊಂದು ಶರಣು ಅನ್ಬೇಕು ಬಿಟ್ಟರೆ ನನಗೇನು ಹೊರಡಿಸಿಲ್ಲ ಇವತ್ತು ಹೇಳೋಕ್ಕೆ.
ಹ್ಞೂ ಹ್ಞೂ
ಅದೇನಾಗಿದೆ, ಸ್ಟ್ರೈಟ್ ದಾದಂಗೆ ತಲುಪಿದೆ, ಅಣ್ಣಂಗೆ ತಲುಪಿದೆ.
ಓಕೆ.
ಅವರಲ್ಲೇ ಕಣ್ ಅವು ಅವರು ನಾನು ಅವ್ರನ್ನ ನೋಡೋ ಟಚ್ವುಡ್ ಅವ್ರನ್ನ ನೋಡೋವಂಥ ಸಂದರ್ಭ ನನ್ನ ಆಯಸ್ಸಿಗೆ ಬರೋದೇ ಬೇಡ.
ಹ್ಞೂ
ನಾನು ನನ್ನ ಸರದಿಯೇ ಮೊದಲಿರಲಿ ಅವ್ರಿಗಿಂತ. ಆ ಥರದ್ದೇನಾದರೂ ಸಾವು ಅಂತಿದ್ದರೆ ನಾನು ಮೊದಲು ಹೋಗಲಿ, ಆಮೇಲೆ ಅವ್ರು ಬರಲಿ.
ಎಂಥ ಮಾತು.